Good afternoon, all of you. Welcome to AnjanTV1News. Shri Lakshmidevi ದೇವಸ್ಥಾನದ ಉದ್ಘಾಟನೆ, ಅಮ್ಮನವರ ವಿಗ್ರಹ ಪೂಜಾ ಮಹೋತ್ಸವ ಕಾರ್ಯಕ್ರಮ. ಆಂಧ್ರ ಪ್ರದೇಶದ ಶ್ರೀ ಸತ್ಯಸಾಯಿ ಜಿಲ್ಲೆಯ ಮಡಕಶಿರ ಕ್ಷೇತ್ರದ ಗುಡಿಬಂಡೆ ವ್ಯಾಪ್ತಿಯ ಪಿಸಿಗಿರಿ ಗ್ರಾಮ ಮಾಧ್ಯಮ ಪ್ರತಿನಿಧಿಗಳಾದ ರಂಗನಾಥ್ ಕುಟುಂಬ, ಕರ್ನಾಟಕ ರಾಜ್ಯ ತುಮಕೂರು ಜಿಲ್ಲೆಯ ಶಿರಾ ಕ್ಷೇತ್ರ ಬರಗೂರು ಸಮೀಪದಲ್ಲಿ ಹರಿಯಜ್ಜಯ್ಯಹಳ್ಳಿ ಗ್ರಾಮ ತಮ್ಮ ಮನೆ ದೇವರ ನೂತನ ದೇವಸ್ಥಾನದ ಉದ್ಘಾಟನಾ ಸಮಾರಂಭ, ಅವರ ಮನೆ ದೇವರ ನೂತನ ದೇವಾಲಯದ ಉದ್ಘಾಟನೆ ಮತ್ತು ಶ್ರೀ ಲಕ್ಷ್ಮೀ ದೇವಿಯ ವಿಗ್ರಹ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಈ ಸಂದರ್ಭದಲ್ಲಿ ಅಮ್ಮನವರ ಪೂಜಾ ಕಾರ್ಯಕ್ರಮದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಸಿಬ್ಬಂದಿ ಪ್ರಮುಖ ಪ್ರಧಾನ ಮುಖ್ಯ ಅತಿಥಿಯಾಗಿ ಸೀನಿಯರ್ ಜರ್ನಲಿಸ್ಟ್ ಯೂನಿಯನ್ ಅಧ್ಯಕ್ಷರಾದ ಶಬ್ಬೀರ್ ಮತ್ತು ಹಿರಿಯ ಜರ್ನಲಿಸ್ಟ್ಗಳು ನಾಗರಾಜ್, ರಂಗನಾಥ್, ರಾಯುಡು, ತಿಪ್ಪೇಸ್ವಾಮಿ, ಅಂಜನ್ ಪಾಲ್ಗೊಂಡಿದ್ದರು. ನಂತರ ಮೀಡಿಯಾ ಹಿರಿಯ ಪ್ರತಿನಿಧಿ ರಂಗನಾಥ್ ತಮ್ಮ ಮೀಡಿಯಾ ಪ್ರತಿನಿಧಿಗಳನ್ನು ಅಮ್ಮನವರ ಪೂಜಾ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಅಮ್ಮನವರಿಗೆ ಎಲ್ಲರ ಪರವಾಗಿ ಹೂವಿನ ಹಾರದ ಜೊತೆ ಧೂಪ ದೀಪಗಳಲ್ಲಿ ಪ್ರತ್ಯೇಕವಾದ ಪೂಜೆ ನಡೆಸಿ ತೀರ್ಥ ಪ್ರಸಾದವನ್ನು ತೆಗೆದುಕೊಂಡು ಮೀಡಿಯಾ ಪ್ರತಿನಿಧಿಗಳ ಜೊತೆಗೂಡಿ ಇಲ್ಲಿಗೆ ಬಂದಿರಂತಹ ಪ್ರತಿಯೊಬ್ಬರಿಗೂ ಅಮ್ಮನವರು ಆಶೀಸ್ಸುಗಳು ನೀಡಿ ಸುಖ ಸಂತೋಷಗಳಿಂದ ಆಯಸ್ಸು ಆರೋಗ್ಯಗಳು ಜೀವಿತ ಕಾಲವೂ ಇರಬೇಕಾಗಿ ಅವಕಾಶ ಮಾಡಿ ಕೃಪೆ ನೀಡಬೇಕೆಂದು ಅಮ್ಮನವರನ್ನು ಕೇಳಿಕೊಳ್ಳುತ್ತಾ ತಮ್ಮ ಮೀಡಿಯಾ ಮಿತ್ರರಾದ ಹಿರಿಯ ಜರ್ನಲಿಸ್ಟ್ಗಳು ಸಿಬ್ಬಂದಿಗೆ ಹೂವಿನ ಹಾರಗಳಲ್ಲಿ ಸತ್ಕರಿಸಿ ತಮ್ಮ ಸಂತೋಷ ಆನಂದವನ್ನು ವ್ಯಕ್ತ ಮಾಡಿದರು. ಹಾಗಾದ ನಂತರ ಈ ಸಮಯದಲ್ಲಿ ಮೀಡಿಯಾ ಪ್ರತಿನಿಧಿಗಳ ಸೀನಿಯರ್ ಜರ್ನಲಿಸ್ಟ್ ಗುಡಿಬಂಡೆ ಮೈನಾರಿಟಿ ಅಧ್ಯಕ್ಷರು ಶಬ್ಬೀರ್, ಸೀನಿಯರ್ ಜರ್ನಲಿಸ್ಟ್ಗಳು ನಾಗರಾಜ್, ರಾಯುಡು, ತಿಪ್ಪೇಸ್ವಾಮಿ, ಅಂಜನ್, ಮೀಡಿಯಾ ಮಿತ್ರರು ತಮ್ಮ ರಂಗನಾಥ ಅವರಿಗೆ ಅಭಿನಂದನೆಗಳು ತಿಳಿಸಿ ಶ್ರೀ ಲಕ್ಷ್ಮೀ ದೇವಿಯ ಅಮ್ಮನವರು ನಿಮಗೆ, ನಿಮ್ಮ ಕುಟುಂಬದವರಿಗೆ ಮತ್ತು ಇಲ್ಲಿಗೆ ಬಂದಿರುವಂತಹ ಪ್ರತಿ ಒಬ್ಬರಿಗೂ ತಣ್ಣಗಾಗಿಸಲು ಎಂದು ಹಾರೈಸಿದರು. ಮತ್ತು ಈ ಕಾರ್ಯಕ್ರಮ ಸಂಭ್ರಮದಲ್ಲಿ ಪ್ರತ್ಯೇಕ ಮುಖ್ಯ ಅತಿಥಿಯಾಗಿ ಶ್ರೀ ಗುರು ಪ್ರಕಾಶ್ ಮುನಿ ಸ್ವಾಮೀಜಿ, ಆದಿ ಜಾಂಬವ ಕೋಡಿಹಳ್ಳಿ ಮಠ, ಜೆಡಿಎಸ್ ಮುಖಂಡರು ಉಗ್ರೇಶ್, ಜೆಡಿಎಸ್ ಯುವ ಮುಖಂಡರು ಹರಿಯಜ್ಜಯ್ಯಹಳ್ಳಿ ತಿಮ್ಮಣ್ಣ, BJP ಮುಖಂಡರು ಬಿಕೆ ಮಂಜುನಾಥ್, ಶ್ರೀ ಲಕ್ಷ್ಮೀ ದೇವಸ್ಥಾನದ ಯಜಮಾನರು ತಿಪ್ಪೇಸ್ವಾಮಿ, ಹಟ್ಟಿ ಯಜಮಾನರು ರಾಮಕೃಷ್ಣ, ಅರ್ಚಕರು ನವೀನ್ ರಂಗಯ್ಯ, ಕೋಲ್ಕರ್ ನಾಗರಾಜು, ಕಳಸದವರು ದಾಸಪ್ಪ, ಅಕ್ಕಿ ಅಳೆಯುವವರು ಕೃಷ್ಣಪ್ಪ, ದೇವಸ್ಥಾನದ ಪ್ರತಿನಿಧಿಗಳಾದ ಹರಿಯಜ್ಜಹಳ್ಳಿ ಹೇಮರಾಜು, ತಿಪ್ಪಣ್ಣ, ಕರೆಕೆತ್ನಳ್ಳಿ ರಂಗನಾಥಪ್ಪ, ಎಲ್ಪೇನಹಳ್ಳಿ ಮಂಜುನಾಥ್, ದೇವಸ್ಥಾನದ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಹಾಗೂ ಬಂಧು ಮಿತ್ರರು ಮತ್ತು ಗ್ರಾಮಸ್ಥರು, ದೇವಸ್ಥಾನದ ಸಂಬಂಧಪಟ್ಟಂತಹ ಸುತ್ತಮುತ್ತ ಪಟ್ಟಣ ಗ್ರಾಮದವರು ಮತ್ತು ಮುಂತಾದವರು ಭಾಗವಹಿಸಿದರು.
ಅಣ್ಣ, ನಮಸ್ಕಾರ. ನಮಸ್ತೆ, ನಮಸ್ತೆ.
ಅಣ್ಣ, ನಮಸ್ಕಾರ.